ಕಲಬುರಗಿಯ ಬಿಜೆಪಿ ಮುಖಂಡ ಗಿರೀಶ್ ಚಕ್ರರವರ ಕೊಲೆಯನ್ನ ಸಿಐಡಿಗೆ ಒಪ್ಪಿಸುವಂತೆ Karnataka Yuva Shakti ಸಂಘಟನೆ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ದಿನಾಂಕ 29/2/2024ರಂದು ಅಫ್ಜಲ್ಪುರ ತಾಲೂಕಿನ ಸಾಗನೂರು, ಉಮರ್ಗಿ ಹಾಗೂ ಟಕ್ಕಳಗಿ ಮಧ್ಯದಲ್ಲಿ ಸಾಮಾಜಿಕ ಕಾರ್ಯಕರ್ತ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ಗಿರೀಶ್ ಬಿ ಚಕ್ರರವರನ್ನ ಭೀಕರವಾಗಿ ಕೊಚ್ಚಿ ಕೊಲೆ ಮಾಡಿರುವುದು ಖಂಡನೀಯ ಹಾಗೂ ಈ ಘಟನೆ ಸಾರ್ವಜನಿಕರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಅವರ ಸಹೋದರನ ಆರೋಪದಂತೆ ಈ ಕೊಲೆಯಲ್ಲಿ ಸುಪಾರಿ ವಾಸನೆ ಇದೆ. ಆದ್ದರಿಂದ ಈ ಕೊಲೆ ಕೇಸನ್ನ ನ್ಯಾಯಾಂಗ ತನಿಖೆ ಅಥವಾ ಸಿಐಡಿ ಮೂಲಕ ತನಿಖೆ ಮಾಡಬೇಕೆಂದು Karnataka Yuva Shakti ಸಂಘಟನೆ ಕಲಬುರಗಿ ಜಿಲ್ಲಾಧಿಕಾರಿಗಳ ಮೂಲಕ ಗೃಹ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದಿನಾಂಕ 29/3/2024ರಂದು ಅಫ್ಜಲ್ಪುರ್ ತಾಲೂಕಿನ ಸಾಗ್ನೂರು ಗ್ರಾಮದಲ್ಲಿ ಸಾಮಾಜಿಕ ಕಾರ್ಯಕರ್ತ, ಸಮಾಜ ಸೇವಕ ಗಿರೀಶ್ ಚಕ್ರ ಎಂಬುವ ಯುವಕನನ್ನು ಕಿಡಿಗೇಡಿಗಳು ಕೊಲೆ ಮಾಡಿದ್ದು, ಆ ಕೊಲೆ ಹಿಂದೆ ಒಂದು ಅನುಮಾನದ ಹುತ್ತ ಹುಟ್ಟಿರೋದಕ್ಕೆ ಅವರ ಕುಟುಂಬದವರು ಆರೋಪ ಮಾಡಿರುವುದೇ ಕಾರಣ, ಆರೋಪ ಮಾಡಿರುತ್ತಾರೆ. ಹಾಗಾಗಿ ಅವರ ಕುಟುಂಬದವರ ಆರೋಪ ಮತ್ತು ಸಾರ್ವಜನಿಕರಿಗೆ ಆಗಿರ್ತಕ್ಕಂಥ ಸತ್ಯವನ್ನು ತಿಳಿಸ್ತಕ್ಕಂಥದ್ದು ಅಧಿಕಾರಿಗಳ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದ್ದು, ಕೂಡಲೇ ನಮ್ಮ Karnataka Yuva Shakti ಸಂಘಟನೆಯ ವತಿಯಿಂದ ಅಧಿಕಾರಿಗಳಿಗೂ ಸರ್ಕಾರಕ್ಕೂ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ, ಆಗ್ರಹವನ್ನು ಪಡಿಸ್ತಾ ಇದ್ದೀವಿ. ಕೂಡಲೇ ಗಿರೀಶ್ ಚಕ್ರ ಹಿಂದೆ ಕೊಲೆ ಹಿಂದೆ ಇರ್ತಕ್ಕಂಥ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಮತ್ತು ಕಾಣದ ಕೈಗಳ ಯಾವುವು ಅಂತಕ್ಕಂಥದ್ದನ್ನು ಸಾರ್ವಜನಿಕರಿಗೆ ತಿಳಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರ ಮತ್ತು ಅಧಿಕಾರಿಗಳಿಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡಿಸ್ತಾ ಇದ್ದೀವಿ. ಅದಲ್ಲದೆ ಗಿರೀಶ್ ಚಕ್ರನ ಕೊಲೆ ಆಗಿರ್ತಕ್ಕಂಥ ಸ್ಥಳದಿಂದ ಸುಮಾರು 2 ಕಿಲೋಮೀಟರ್ ಅಂತರದಲ್ಲಿ ಟಾಕಳಿ ಗ್ರಾಮದಲ್ಲಿ ನಿರಂತರವಾಗಿ ಮರಳುಗಾರಿಕೆ ನಡೀತಾ ಇದೆ. ಆ ಮರಳುಗಾರಿಕೆ ಈ ಕೊಲೆಗೆ ಕಾರಣರಾಗಿರ್ತಕ್ಕಂಥದ್ದು ಶಂಕೆ ಇದೆ. ಹಾಗಾಗಿ ಆ ಮರಳುಗಾರಿಕೆ ಸ್ಥಗಿತ ಮಾಡಿ ಆ ಕೊಲೆ ಹಿಂದೆ ಇರತಕ್ಕಂಥ ಏನು ಮರಳುಗಾರಿಕೆಯವರಾಗಿರ್ಬೋದು, ಇನ್ನಿತರ ಯಾರೇ ಆ ಕೊಲೆ ಹಿಂದೆ ಇದ್ದರೂ ಕೂಡ ಅವರನ್ನು ಕೂಡಲೇ ಬಂಧಿಸಿ ತನಿಖೆಯಿಂದ ಸತ್ಯಾಂಶವನ್ನು ಸಾರ್ವಜನಿಕರಿಗೆ ಮತ್ತು ನಮ್ಮ ಸಮಾಜದ ಮುಖಂಡರಿಗೆ ತಿಳಿಸಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮ ಜಿಲ್ಲಾಧಿಕಾರಿಗಳದು ಮತ್ತು ಮಾನ್ಯ SP ಸಾಹೇಬ್ರದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಂದ್ರೆ ನೀವು ಹೇಳ್ತಕ್ಕಂಥ ವಿಷಯ ಅಂದ್ರೆ ಅಲ್ಲಿ ಮರಳುಗಾರಿಕೆ ಏನು ಸರ್ಕಾರದ ಇದು ಪರ್ಮಿಷನ್ ಇಲ್ಲದೆ ಮಾಡ್ತಾ ಇದ್ದಾರಾ?
ಇಲ್ಲ, ಸರ್ಕಾರದ ಪರ್ಮಿಷನ್ ಇದೆ, ಆದರೆ ವಿರೋಧ ಇದ್ರೂ ಕೂಡ ಮರಳುಗಾರಿಕೆ ಮಾಡ್ತಾ ಇದ್ದಾರೆ.
ಹಾಂ.
ಜಿಲ್ಲಾಧಿಕಾರಿಗಳು ಬಂದಾಗ ಅಲ್ಲಿಯ ಸಾರ್ವಜನಿಕರು, ಅಲ್ಲಿಯ ರೈತರು ಇವತ್ತಿನ ದಿವಸ ವಿರೋಧ ವ್ಯಕ್ತಪಡಿಸಿದ್ದೀವಿ. ಇವತ್ತು ಮರಳುಗಾರಿಕೆ ಮಾಡ್ತಕ್ಕಂಥದ್ದು ಸಂದರ್ಭದಲ್ಲಿ ಅಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹದಗೆಡ್ತಕ್ಕಂಥ ಕಾರ್ಯ ಆಗ್ತದೆ. ಈಗಾಗಲೇ ಅಲ್ಲಿಯ ರೈತರು, ಅಲ್ಲಿಯ ಜನರು ಈಗಾಗಲೇ ಭಯ ಆತಂಕದಲ್ಲಿದ್ದಾರೆ. ಹಾಗಾಗಿ ಈಗ ಕೊಲೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮರಳುಗಾರಿಕೆ ಮಾಡತಕ್ಕಂಥದ್ದು ಅಸಂಬದ್ಧ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ.
ನೀವು ಎಲ್ಲಾದರೂ ದೂರು ಕೊಟ್ಟಿದ್ದೀರಾ ಇದ್ರ ಬಗ್ಗೆದಾಗ?
ಇಲ್ಲ, ಈಗ ಜಿಲ್ಲಾಧಿಕಾರಿಗಳ ಮುಖಾಂತರನೇ ದೂರು ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು?
ಅವ್ವಣಗೌಡ ಎನ್ ಪಾಟೀಲ್.